ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to Deeps Kitchen. ಮದುವೆ ಮನೆ ಸಮಾರಂಭಗಳಲ್ಲಿ ಮಾಡ್ತಕ್ಕಂತಹ ಒಂದು ಸಬ್ಬಕ್ಕಿ ಪಾಯಸ, ಅಂದರೆ ಮದುವೆ ಮನೆಗಳಲ್ಲಿ ಮಾಡ್ತಕ್ಕಂತಹ ಒಂದು ಶೈಲಿಯಲ್ಲಿ ದೇಹಕ್ಕೆ ಎಷ್ಟೋ ತಂಪಾದಂತಹ ಸಬ್ಬಕ್ಕಿ ಪಾಯಸವನ್ನು ಮಾಡೋಣ ಫ್ರೆಂಡ್ಸ್. ಸೊ ಈಗಾಗಲೇ ನಾನು ಪ್ರಿಪೇರ್ ಮಾಡಿದ್ದೀನಿ. ಸೊ ಈಗ ಅದಕ್ಕಾಗಿ ಬೇಕಾಗಿರುವಂತಹ ಒಂದು ಪದಾರ್ಥಗಳನ್ನ ಹೋಗಿ ನೋಡ್ಕೊಂಬರೋಣ ಫ್ರೆಂಡ್ಸ್. ಸೊ ಅದಕ್ಕಾಗಿ ನಾನಿಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ತುಪ್ಪ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆಗಿದ ತಕ್ಷಣ ನಿಮ್ಗೆ ಇಷ್ಟವಾದಂತಹ ಒಂದು ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಗೋಡಂಬಿ ದ್ರಾಕ್ಷ ಗೋಡಂಬಿ ಮತ್ತು ಬಾದಾಮಿನ ಸೇರಿಸಿದ್ದೀನಿ. ದ್ರಾಕ್ಷಿನ ಸ್ವಲ್ಪ ಕೊನೆಗೆ ಸೇರಿಸ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆದಮೇಲೆ ನಂತರ ನಾವಿಲ್ಲಿ ದ್ರಾಕ್ಷಿನ ಸೇರಿಸ್ಕೊಳ್ಳೋಣ. ಫಸ್ಟೇ ದ್ರಾಕ್ಷಿ ಹಾಕಿಬಿಟ್ರೆ ಅದು ಬೇಗನೆ ಸಿದೋಗ್ಬಿಡುತ್ತೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಸೊ ಈಗ ಅದೇ ಒಂದು ಬಾಣಲಿಗೆ ನಾವು ಇಲ್ಲಿ ನಾನಿಲ್ಲಿ ಒಂದು ಗ್ಲಾ ಒಂದು ಕಪ್ಪಷ್ಟು ನಾನಿಲ್ಲಿ ನೈಲಾನ್ ಸಬ್ಬಕ್ಕಿನ ಇಲ್ಲಿ ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮಿಷ್ಟ ಯಾವ ಸಬ್ಬಕ್ಕಿನ ಬೇಕಾದ್ರೂ ನೀವು ತಗೊಳ್ಳಿ. ನಾನಿಲ್ಲಿ ನೈಲಾನ್ ಸಬ್ಬಕ್ಕಿನ ತಗೊಳ್ತಾ ಇದ್ದೀನಿ. ಇದು ಸಣ್ಣ ಸಣ್ಣದಕ್ಕೆ ಸಕ್ಕರೆ ರೀತಿ ಇರುತ್ತೆ. ಈ ಇದನ್ನು ಇದನ್ನು ಒಂದು ಮೂರಿಂದ ನಾಲ್ಕು ನಿಮಿಷದ ಕಾಲ ಹುರ್ಕೊಳ್ಳಿ. ಯಾವುದೇ ಒಂದು ದಿನಸಿ ಅಂಗಡಿಗಳಲ್ಲಿ ಸಹ ಇದು ಸಿಗುತ್ತೆ ಫ್ರೆಂಡ್ಸ್. ನೈಲಾನ್ ಸಬ್ಬಕ್ಕಿ ಅಂದರೆ ಅವ್ರು ಕೊಡ್ತಾರೆ. ನೀವು ಆದಷ್ಟು ಚಿಕ್ಕದಾಗಿ ಕ್ವಾಂಟಿಟಿ ಹಾಕ್ಕೊಳ್ಳಿ, ಯಾಕೆಂದರೆ ಸ್ವಲ್ಪ ಹಾಕಿದ್ರೆ ಇದು ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೆ ನೀವು ಆದಷ್ಟು ಒಂದು ಚಿಕ್ಕ ಕಪ್ಪಲ್ಲಿ, ನಾನು ಜಾಸ್ತಿ ತೊಗೊಂಡ್ಬಿಟ್ಟೆ. ಸೊ ಅದಕ್ಕೆ ನೀವು ಇನ್ನೂ ಚಿಕ್ಕ ಕಪ್ಪಲ್ಲಿ ಸಬ್ಬಕ್ಕಿನ ತಗೊಳ್ಳಿ. ಸಬ್ಬಕ್ಕಿ ಮೂರಿಂದ ನಾಲ್ಕು ನಿಮಿಷಗಳ ಕಾಲ ತುಪ್ಪದಲ್ಲಿ ಹುರ್ಕೊಂಡು ನಂತರ ಅದಕ್ಕೆ ಐದರಿಂದ ಆರು, ನೀವು ಯಾವ ಯಾವ ಗ್ಲಾಸಲ್ಲಿ ಅಥವಾ ಒಂದು ಕಪ್ಪಲ್ಲಿ ಅಳತೆ ಮಾಡಿರ್ತೀರ ಆ ಕಪ್ಪಲ್ಲೇ ಐದರಿಂದ ಆರು ಕಪ್ಪಷ್ಟು ನೀರನ್ನ ಸೇರಿಸ್ಕೊಳ್ಳಿ ನೀವು. ಆ ಒಂದು ಬಿಸಿನೀರಲ್ಲೇ ಇದು ಚೆನ್ನಾಗಿ ಬೇಯಬೇಕಾಗುತ್ತೆ. ಸೊ ನೋಡಿ ಇಲ್ಲೇ ಫೈನಲಿ ನೋಡಿ ಚೆನ್ನಾಗಿ ಬೆಂದಿದೆ ಇದು. ಅಕಸ್ಮಾತ್ ನೀರು ಸಾಲಿಲ್ಲ, ಗಟ್ಟಿಯಾಗಿಬಿಟ್ಟಿದೆ ಅಂದಾಗ ಇನ್ನು ಸ್ವಲ್ಪ ಬಿಸಿನೀರನ್ನ ಸೇರಿಸ್ಕೊಳ್ಳಿ. ನೋಡಿ ನಾನು ಯಾವುದೇ ಕಲರ್ ಯೂಸ್ ಮಾಡ್ತಾಯಿಲ್ಲ, ನನ್ನ ಮಗನಿಗೆ ಯಾವ ಕಲರ್ ಬೇಡ ಅಂದ, ಅದಕ್ಕೆ ನೀವು ಬೇಕಾದರೆ ಸಾಫ್ರನ್ ಕಲರ್ ಯೂಸ್ ಮಾಡ್ಕೋಬೋದು. ನಂತರ ಕೇಸರಿ ದಳ ಇದ್ದರೆ ನೀವು ಅದನ್ನು ಹಾಕ್ಕೋಬೋದು. ಇದಕ್ಕೆ ನೋಡಿ ಒಂದು ಎರಡು ಕಪ್ಪಷ್ಟು ಹಾಲನ್ನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಲು ಅಷ್ಟೇ ಕಾರ ಕಾಯಿಸಿ ಆರಿಸಿಟ್ಟಿದ್ದೀನಿ. ಸೊ ಹಾಲನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಕಪ್ಪಷ್ಟು ನಾನಿಲ್ಲಿ ಹಾಲನ್ನ, ಅಂದರೆ ಒಂದು ಕಾಲು ಲೀಟ್ರು ಇದೆ ಅಂತಲೇ ಹೇಳ್ಬೋದು, ಒಂದು ಕಾಲು ಲೀಟ್ರಷ್ಟು ಹಾಲನ್ನ ಸೇರಿಸ್ಕೊಂಡಿದ್ದೀನಿ. ಸೊ ನೋಡಿ ಈಗ ಚೆನ್ನಾಗಿ ಈ ಒಂದು ಹಾಲಲ್ಲೇ ಇದನ್ನು ಬೇಯಿಸಬೇಕಾಗುತ್ತೆ ಒಂದು ಐದು ನಿಮಿಷ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಇದಕ್ಕೆ ಇದ್ದರೆ ನಿಮ್ಮ ಹತ್ರ ಕಸ್ಟರ್ಡ್ ಪೌಡರ್ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು, ಯಾಕೆಂದರೆ ಅದು ಗಟ್ಟಿ ಆಗಿಬಿಡುತ್ತೆ ಜಾಸ್ತಿ. ಅದಿಲ್ಲ ಅಂದ್ರೂ ಪರವಾಗಿಲ್ಲ, ಏನೂ ಬೇಡ. ಬಟ್ ಬಾದಾಮಿ ಪೌಡ್ರ್ ಇದ್ದರೂ ಸಹ ನೀವು M T R M T R ಅಥವಾ ನಿಮ್ಗೆ ಯಾವ ಬ್ರ್ಯಾಂಡ್ ಆದರೂ ಹಾಕ್ಕೊಳ್ಳಿ.
ಬಾದಾಮಿ ಪೌಡರ್ ಇದು ಸಹ ಹಾಕ್ಕೊಳ್ಳಿ. ನೋಡಿ, ಕೊನೆಯದಾಗಿ ಈಗ ಸಕ್ಕರೆನ ನಿಮ್ಮ ಒಂದು ಸಿಹಿಗೆ ಅನುಗುಣವಾಗಿ ನೀವು ಸಕ್ಕರೆನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ನಾನಿಲ್ಲಿ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಸಕ್ಕರೆ ಕರಗೋವರೆಗೂ ನೀಟಾಗಿ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ಒಂದು ಸಬ್ಬಕ್ಕಿ ಅನ್ನೋದು ಎಷ್ಟು ಚೆನ್ನಾಗಿ ಬೆಂದಿದೆ ಮತ್ತು ನೀಟಾಗಿ ವೈಟ್ ಕಲರ್ ಒಳ್ಳೆ ಮಣಿಗಳ ಥರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡ್ಬೋದು ನೀವೇ. ನೋಡಿ, ತುಂಬಾ ಚೆನ್ನಾಗಿ ಬೆಂದಿದೆ ಇದು. ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಸಕ್ಕರೆ ಎಲ್ಲ ಚೆನ್ನಾಗಿ ಕರ್ಗೋಗುತ್ತೆ. ಅದಕ್ಕೆ ಲಾಸ್ಟಲ್ಲಿ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಈಗಾಗಲೇ ನಾವು ತುಪ್ಪದಲ್ಲಿ ಹುರಿದಿರ್ತಕ್ಕಂತಹ ಒಂದು ಡ್ರೈ ಫ್ರೂಟ್ಸ್ನೆಲ್ಲನೂ ಸಹ ನಾವು ಅದಕ್ಕೆ ಕೊನೆಗೆ ನಾವು ಅದನ್ನು ಸೇರಿಸ್ಕೋಬೇಕಾಗುತ್ತೆ. ಅಂದರೆ ಸಕ್ಕರೆ ಎಲ್ಲ ನೀಟಾಗಿ ಕರಗಬೇಕು. ಈ ಟೈಮಲ್ಲಿ ನಾವು ಎಲ್ಲ ಡ್ರೈ ಫ್ರೂಟ್ಸ್ನ ಇದಕ್ಕೆ ಸೇರಿಸ್ಕೋಬೇಕು. ನೋಡಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಒಳ್ಳೆ ಮಿಕ್ಸನ್ನು ಕೊಡೋಣ. ಸೊ ಇವಾಗ ಬೇರೆ ಬೇಸಿಗೆ ಕಾಲ, ಸೊ ತಂಪನ್ನೋ ದೇಹಕ್ಕೆ ತಂಪನ್ನೋದು ಅವಶ್ಯಕತೆ ಇದೆ ತುಂಬಾ. ಸೊ ಅದಕ್ಕಾಗಿ ನೋಡಿ, ಕೊನೆಗೆ ನಾನು ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ದೇಹಕ್ಕೆ ತಂಪು ಅವಶ್ಯಕ. ಸೊ ಅದಕ್ಕೆ ಈ ಒಂದು ಸಬ್ಬಕ್ಕಿ ಪಾಯಸನ ಮಾಡಿಕೊಡಿ ಫ್ರೆಂಡ್ಸ್, ತುಂಬಾ ಹೆಲ್ತ್ಗೂ ಸಹ ತುಂಬಾ ಒಳ್ಳೆಯದು. ಫೈನಲಿ ನಮ್ಮ ಒಂದು ನೈಲಾನ್ ಸಬ್ಬಕ್ಕಿ ಪಾಯಸ ಅನ್ನೋದು ರೆಡಿಯಾಗಿದೆ. ಸೊ ನೋಡಿ, ಇಲ್ಲಿ ನಾನು ಸರ್ವಿಂಗ್ ಬೌಲ್ಗೆ ತೆಗಿತಾ ಇದ್ದೀನಿ. ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿ ಇದೆ, ಮತ್ತು ಸ್ಮೆಲ್ ಅನ್ನೋದು ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ ಒಂದು ಡ್ರೈ ಫ್ರೂಟ್ಸ್, ನಿಮ್ಗೆ ಇನ್ನೂ ಜಾಸ್ತಿ ಡ್ರೈ ಫ್ರೂಟ್ಸ್ ಬೇಕಂದರೆ ಇನ್ನೂ ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ನ ನೀವು ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೂ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಕಸ್ಮಾತ್ ಗಟ್ಟಿ ಆಯಿತು ಅಂದರೆ ಹಾಲನ್ನ ಸ್ವಲ್ಪ ಸೇರಿಸ್ಕೊಳ್ಳಿ ಅಷ್ಟೇ. ತುಂಬಾ ರುಚಿಕರವಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ್ಯಾವೆಲ್ಲ ಡಿಶಸ್ ಮಾಡಬೇಕು ಅಂತ ಬೇಕಾದ್ರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಟ್ರೈ ಮಾಡ್ತೀನಿ. ಸೊ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ. ತುಂಬಾ thank you. ಈ ಒಂದು ಸಬ್ಬಕ್ಕಿ ಅನ್ನೋದು ದೇಹಕ್ಕೆ ತುಂಬಾ ಒಳ್ಳೆಯದು friends. So thanks for watching. Bye.